ಎಲ್ಲ ಹಿರಿಯ ಹಿರಿಯ ಕಾಂಗ್ರೆಸ್ ಮುಖಂಡರೇ ನಾಲ್ಕು ಪಂಚಾಯಿತಿಯ ಅಧ್ಯಕ್ಷರಿಗೆ ಮಾಧ್ಯಮಗಳಿರ್ತಾರೆ ಇಷ್ಟೊತ್ತು ನಮ್ಮ ನಾಯಕರು ಬಹಳಷ್ಟು ಜನ ಈ ಕಾರ್ಯಕ್ರಮದ ವಿವರಣೆಯನ್ನ ಕೊಟ್ಟರು ಈಗ ಮೂಲ ಉದ್ದೇಶ ಏನು ಅಂದ್ರೆ ಇದು ದೀರ್ಘ ಭವ ಅನ್ನೋ ಒಂದು ಹೆಸರಿನಲ್ಲಿ ತಾಲೂಕಿನಾದ್ಯಂತ ಎಲ್ಲ ಹೆಣ್ಣು ಮಕ್ಕಳಿಗೂ ಕೂಡ ಅರ್ಶನಾ ಕೊಡುವ ಭಾಗ್ಯವನ್ನ ಮಾಡಬೇಕು ಅಂತ ಹೇಳಿ ಎಲ್ಲ ನಾಯಕರು ಚಿಂತನೆ ಮಾಡ್ತಾರೆ ಇದರ ಮೊದಲನೇ ಭಾಗವಾಗಿ ಏನು ಗಟ್ಟು ವೆಂಕಟಮಣ ಸ್ವಾಮಿ ಹತ್ರ ಕಾರ್ಯಕ್ರಮವನ್ನು ಎರಡು ಪಂಚಾಯಿತಿಗೆ ಕಾರ್ಯಕ್ರಮ ಆಯಿತು ಈಗ ಅದರ ಮುಂದುವರೆದ ಭಾಗವಾಗಿ ನಮ್ಮ ತಾಯಲೂರು ಸುತ್ತಮುತ್ತ ನಾಲ್ಕು ಗ್ರಾಮ ಪಂಚಾಯತಿಗಳಲ್ಲಿ ಆಯೋಜನೆ ಮಾಡಕ್ಕೆ ಇದನ್ನ ಪೂರ್ವಭಾವಿ ಸಭೆಯಾಗಿ ಯಾವುದಕ್ಕೋಸ್ಕರ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅನ್ನೋದು ಮುಖ್ಯ ಈಗ ಯಾವುದೇ ಯಾವುದೇ ನಾಯಕರು ಏನೇ ಇರಲಿ ಬಹಳಷ್ಟು ಕಾರ್ಯಕ್ರಮ ಮತ್ತೆ ಬಹಳಷ್ಟು ಜನ ಉದ್ದೇಶಿಸಿ ಗಂಡಸರನ್ನ ಕಾರ್ಯಕ್ರಮಗಳನ್ನ ಮಾಡ್ತಾ ಆದರೆ ಆದ್ರೆ ಅವರ ಇನ್ನೊಂದು ರೀತಿಯ ಯೋಚನೆಯಲ್ಲಿ ನಾವು ಯಾವಾಗ್ಲೂ ಕೂಡ ಗಂಡು ಪ್ರಾತಿನಿಧ್ಯ ಅನ್ನ ಕೊಡ್ತಾ ಅವ್ರನ್ನ ಅಹ್ ಕರಿತಾ ಇದ್ದೀವಿ ಮಾತಾಡ್ತಾ ಇದೀವಿ ಆದ್ರೆ ಈ ಮುಳಬಾಗಿಲು ತಾಲೂಕಿನಲ್ಲಿ ಹೆಣ್ಣು ಮಕ್ಕಳು ಕೂಡ ಪ್ರಾತಿನಿಧ್ಯ ಕೊಟ್ಟು ಅವ್ರನ್ನ ಕೂಡ ಮುಂಚೂಣಿಗೆ ತರಬೇಕು ಅವ್ರದ್ದು ಕೂಡ ಒಂದು ಏನ್ ನಾವು ವುಮೆನ್ ಎಂಪವರ್ಮೆಂಟ್ ಅಥವಾ ಹೆಣ್ಣು ಮಕ್ಕಳ ಸಬಲೀಕರಣ ಅಂತ ಏನ್ ಹೇಳ್ತೀವಿ ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು ಒಂದು ಕಾರ್ಯಕ್ರಮವನ್ನು ರೂಪಿಸ್ತಾರೆ ಅದರ ಕಾರ್ಯಕ್ರಮದ ಭಾಗವೇ ಇವತ್ತೇನು ನಾವೆಲ್ಲರೂ ಕೂಡ ಸೇರಿದ್ದೀವಿ ಇದು ದೀರ್ಘ ಸುಮಂಗಲಿ ಭವದ ಒಂದು ಅಪೂರ್ವಭಾವಿ ಸಭೆಯಾಗಿ ನಾವೆಲ್ಲರೂ ಕೂಡ ಸೇರಿದೀವಿ ನೀವೆಲ್ಲರೂ ಕೂಡ ಯೋಚನೆ ಮಾಡ್ಬೇಕಾಗಿರೋದೇ ನೀವೆಲ್ಲರೂ ಕೂಡ ಯೋಚನೆ ಮಾಡಬೇಕಾಗಿರೋದಿಷ್ಟೇ ಬಹಳಷ್ಟು ಜನ ನಾಯಕರು ಮುಳವಾದ ತಾಲಕ್ಕೆ ಬಂದು ಹೋಗ್ತಾ ಇದ್ದಾರೆ ಆದ್ರೂ ಕೂಡ ಹೆಣ್ಣು ಮಕ್ಕಳನ್ನ ಗುರುಸಿರೋದು ಹೆಣ್ಣು ಮಕ್ಕಳಿಗೋಸ್ಕರ ಕಾರ್ಯಕ್ರಮ ಮಾಡೋದು ಯಾರಾದ್ರಿಂದ ಅದು ಮೊದಲು ನಮ್ಮ ಕೊತ್ತೂರು ಮಂಜಣ್ಣವರು ಮಣಿಲು ತುಂಬಾ ಕಾರ್ಯಕ್ರಮ ಅಂತ ಒಂದು ಮಾಡಿದ್ರು ಎರಡನೇದು ಈಗಿನ ಕೇಂದ್ರ ಬಿದ್ದುವಾಗಿರುವಂತ ಆ ದಿನ ಅವರು ಮಾಡ್ತಾ ಇದ್ದಾರೆ ನೀವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಅವ್ರು ಏನು ಈ ಕಾರ್ಯಕ್ರಮಗಳನ್ನು ರೂಪಿಸ್ತಿದ್ರಿ ಈ ಕಾರ್ಯಕ್ರಮಗಳನ್ನ ನೀವೆಲ್ಲರೂ ಕೂಡ ಫಲಾನುಭವಿಗಳಾಗ್ತಾ ಇದ್ರಿ ನೀವೆಲ್ಲರೂ ಕೂಡ ಆಶೀರ್ವಾದನ ಪಡಿತಿದ್ರಿ ನೀವೆಲ್ಲರ ಆಶೀರ್ವಾದ ಕೂಡ ಮುಂದಿನ ದಿನಗಳಲ್ಲಿ ನಮ್ಮ ಆದಿನಾರಾಯಣ ಆಶೀರ್ವದಿಸಿ ನಮ್ಮೆಲ್ಲರ ಸೇವೆ ಮಾಡೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಯಶಸ್ವಿ ಆಗ್ಬೇಕು ಅಂತ ಹೇಳಿ ಅವ್ರನ್ನ ಮತ್ತೊಮ್ಮೆ ನೀವೆಲ್ಲರೂ ಕೂಡ ಒಳ್ಳೆ ರೀತಿಯಲ್ಲಿ ಮುಂದಿನ ದಿನಗಳ ಆಶೀರ್ವದಿಸಿ ಅಂತ ಹೇಳ್ತಾ ಮಾತುಗಳು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ